ಇತ್ತೀಚೆಗೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಜಪ್ಪುವಿನಲ್ಲಿ ಕಾರು ಅಪಘಾತದಲ್ಲಿ ದುರಂತ ಸಾವಿಗೀಡಾದಂತಹ ದೇರೆಬೈಲು ನಿವಾಸಿ ಎನ್ಎಸ್ಯುಐ ಜಿಲ್ಲಾ ಉಪಾಧ್ಯಕ್ಷ ಓಂ ಶ್ರೀ ಪೂಜಾರಿ ಸ್ಮರಣಾರ್ಥ ಮಂಗಳೂರು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಎಸ್ಎಸ್ಎಲ್ಸಿ ಹಾಗೇನೆ ಪಿಯುಸಿಯಲ್ಲಿ ಅತ್ಯಧಿಕ ಅಂಕ ಗಳಿಸಿರುವಂತಹ ವಿದ್ಯಾರ್ಥಿಗಳಿಗೆ ಓಂ ಶ್ರೀ ಪ್ರಶಸ್ತಿ ಸನ್ಮಾನ ಸಮಾರಂಭ ಹಾಗೆಯೇ ವಿದ್ಯಾರ್ಥಿಗಳಿಗೆ ಗೌರವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕ್ಷೇತ್ರದ ವಿದ್ಯಾರ್ಥಿಗಳು ಆನ್ಲೈನ್ ಮುಖೇನ ಜುಲೈ ಐದರ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬಹುದು ಎಂದು ಎನ್ಎಸ್ಯುಐ ಮಂಗಳೂರು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಶಾಹಿಲ್ ಮಂಜುಳಾ ಹೇಳಿದ್ದಾರೆ. ಇನ್ನು ತೊಕ್ಕೊಟ್ಟು ಸೇವಾ ಸೌಧದಲ್ಲಿರುವಂತಹ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ಉಳ್ಳಾಲ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿರುವಂತಹ ವಿದ್ಯಾರ್ಥಿಗಳಿಗೆ ಇದೊಂದು ಅವಕಾಶ ಆಗಿದೆ. ವಾಟ್ಸ್ಆಪ್ ಮುಖೇನ ಅರ್ಜಿಯ ಲಿಂಕ್ ಅನ್ನು ಕೂಡ ಕಳುಹಿಸಲಾಗ್ತಿದೆ. ಈಗಾಗಲೇ ಮುನ್ನೂರು ವಿದ್ಯಾರ್ಥಿಗಳು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ವಾಟ್ಸ್ಆಪ್ ಮೂಲಕ ಲಿಂಕ್ ಎಲ್ಲರಿಗೂ ಕಳಿಸಲಾಗ್ತಿದೆ. ಅರ್ಜಿ ದಾಖಲಿಸಿದವರಿಗೆ ಸಂಘಟನೆಯಿಂದ ಕರೆ ಹೋಗಿ ನೋಂದಣಿಯನ್ನ ಮಾಡಲಾಗ್ತಿದೆ. ಜುಲೈ ತಿಂಗಳ ಅಂತ್ಯದೊಳಗೆ ನಡೆಯುವಂತಹ ಸಮಾರಂಭಕ್ಕೆ ಸ್ಪೀಕರ್ ಯುಟಿ ಖಾದರ್ ಭಾಗವಹಿಸಲಿದ್ದು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಇಂದಿನ ಸುದ್ದಿಗೋಷ್ಠಿಯಲ್ಲಿ ಓಂ ಶ್ರೀ ಜೊತೆಯಾಗಿಯೇ ಕುಳಿತಿದ್ದೆವು, ಆದರೆ ವಿಧಿಲೀಲೆಯನ್ನ ಹೇಳಲು ಸಾಧ್ಯ ಇಲ್ಲ. ಅವರ ಕುಟುಂಬಿಕರಿಗೆ ದುಃಖವನ್ನ ಸಹಿಸುವಂತಹ ಶಕ್ತಿಯನ್ನ ನೀಡುವುದರ ಜೊತೆಗೆ ಅಗಲಿದ ನಾಯಕನ ಮಿತ್ರನ ಆತ್ಮಕ್ಕೆ ಚಿರಶಾಂತಿ ದೊರೆಯಲೆಂದು ಪ್ರಾರ್ಥಿಸುವೆವು. ಅಪಘಾತದಿಂದ ಯುವ ಸಮುದಾಯ ತಡರಾತ್ರಿ ಚಾಲನೆ ಮಾಡುವ ಕುರಿತು ಸುರಕ್ಷತಾ ನೀತಿಗಳನ್ನು ಅನುಸರಿಸಬೇಕು ಎಂಬುದನ್ನು ಅರಿಯಬೇಕಾಗಿದೆ. ಈ ಬಾರಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮುಂದಿನ ದಿನದಲ್ಲಿ ಜಿಲ್ಲೆಯುದ್ದಕ್ಕೂ ಕಾರ್ಯಕ್ರಮವನ್ನು ವಿಸ್ತರಿಸುವ ಆಲೋಚನೆ ಕೂಡ ಇದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಎನ್ಎಸ್ಯುಐ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಉಪಾಧ್ಯಕ್ಷರುಗಳಾದ ವಿಶಾಲ್ ಲೋಬೋ, ದರ್ಶನ್ ಕುಂದರ್, ಉಸ್ತುವಾರಿ ಸಫ್ವಾನ್ ಕುದ್ರೋಳಿ, ಪ್ರಧಾನ ಕಾರ್ಯದರ್ಶಿ ಯುಟಿ ಫರೀದ್ ಇಫ್ತಿಕರ್ ಹಾಗೆಯೇ ಶ್ರೇಯಸ್ ಭಟ್ನಗರ, ಶಾಕಿರ್ ಉಳ್ಳಾಲ್ ಉಪಸ್ಥಿತರಿದ್ದರು.
ಒಂದು ತಕ್ಕ ಮಗನಾಗಿ ನಮ್ಮ ಸಮಾಜದಲ್ಲಿ ಎಲ್ಲರೊಟ್ಟಿಗೂ, ಅದು ಹಿಂದೂ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಮುಸ್ಲಿಂ ಆಗಿರಲಿ, ಸೌಹಾರ್ದತೆಯಿಂದ ಎಲ್ಲರತ್ರ ಒಂದು ಒಟ್ಟಿಗೆಯಾಗಿ ಬಾಳುವಂಥ ಒಂದು ಹುಡುಗನಾಗಿದ್ದಾನೆ, ಅದು ಓಂ ಶ್ರೀ. ಅವನನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಅವರು ಅವರ ಏರಿಯಾದಾಗಿರಲಿ, ಅವರ ಕ್ಷೇತ್ರದಲ್ಲಿ, ಅವರ ವಾರ್ಡಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬೆಳಗ್ಗೆನೆ ಅಪಘಾತದ ರಾತ್ರಿ, ಅಪಘಾತದ ಬೆಳಗ್ಗೆನೆ ಅವರು ಅವರ ವಾರ್ಡಿನಲ್ಲಿ ಕೆಲಸ ಮಾಡಿ ಅವರ ಜನರಿಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ ಅದರ ಬಗ್ಗೆ ಏನೆಲ್ಲ ಪರಿಗಣಿಸಿ ಅದಕ್ಕೆ ಏನೆಲ್ಲ ಸೊಲ್ಯೂಷನ್ ಉಂಟು ಎಲ್ಲ ಮಾಡಿಕೊಟ್ಟು, ಅದೇ ರೀತಿ ಎಲ್ಲ ಅವರ ಮನೆಯದು ಮರೆ ಆಗಿರಲಿ, ಅಲ್ಲಿದು ಚರಂಡಿ ಆಗಿರಲಿ, ಎಲ್ಲರನ್ನು ಕ್ಲೀನ್ ಮಾಡುತ್ತಾ ಸಮಾಜದಲ್ಲಿ ಸೇವಾ ಸದಾ ಸಕ್ರಿಯವಾಗಿ ಕಾರ್ಯನಿರ್ವಹಿಸುವಂತಹ ಓಂ ಶ್ರೀ ಅವರು ಅವತ್ತು ಬೆಳಗ್ಗೆ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಿ ಸಂಜೆ ಹೊತ್ತಿಗೆ ಅವರನ್ನು ಅವರ ಸ್ನೇಹಿತರನ್ನು ಭೇಟಿ ಮಾಡಲಿಕ್ಕೆ ಹೋಗ್ತಾರೆ. ಅದೇನೋ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ಅಕಾಲಿಕವಾಗಿ ಒಂದು ಅಪಘಾತ ಆಗ್ತದೆ, ಮರಣವಾಗ್ತದೆ.
ಅದಕ್ಕೆ ಅದಕ್ಕೆ ಮುಖಾಂತರ ಅದನ್ನು ಇವತ್ತು ನಾವು ಅದನ್ನು ಎಲ್ಲರ ಓಂ ಶ್ರೀ ಅವರನ್ನು ಮರಣವನ್ನು ಸ್ಮರಣಾರ್ಥಕವನ್ನು ಆಗಿ ಇವತ್ತು ನಾವೊಂದು ಉಳ್ಳಾಲ ಅಸೆಂಬ್ಲಿ ವತಿಯಿಂದ ಶೈಕ್ಷಣಿಕದಲ್ಲಿ ಶೇಕಡ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರ ಉಳ್ಳಾಲ ಮತ್ತು ಮುಡಿಪು ಬ್ಲಾಕ್ ಒಳಪಟ್ಟಿರುವ ನಿವಾಸಿಯಾದ ನಿವಾಸಿಗಳು, ವಿದ್ಯಾರ್ಥಿ ಇಲ್ಲಿ ವಾಸಿಸುವಂತಹ ಉಳ್ಳಾಲ ಮತ್ತು ಮುಡಿಪು ಬ್ಲಾಕ್ ಎಲ್ರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಉಳ್ಳವರು ಶೇಕಡ ಎಂಬತ್ತು ಪರ್ಸೆಂಟ್ಗಿಂತ ಮೇಲೆ ಆಗಿರಬೇಕು. ಅವರು ಉಳ್ಳಾಲ ಮತ್ತು ಮುಡಿಪು ಬ್ಲಾಕ್ ಒಳಪಟ್ಟಾಗಿರಬೇಕು. ಅದೇ ರೀತಿ ಅವರು ಜೂನ್ ಮೂವತ್ತರೊಳಗೆ, ಈಗ ತಾನೇ ನಮ್ಮ ಒಂದು ಚರ್ಚೆಯಲ್ಲಿ ಈಗ ಇನ್ನು ಮುಂದೆವರೆಗೆ ಆಗ್ತದೆ, ಅದು ಇನ್ನೂ ಕೂಡ ಡೇಟ್ ಫಿಕ್ಸ್ ಆಗಲಿಲ್ಲ. ನಾವು ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಮುಖಾಂತರ, ವಾಟ್ಸಪ್ ಮುಖಾಂತರ, ಎಲ್ಲರ ಮುಖಾಂತರ ನಾವು ಒಂದು ಲಿಂಕನ್ನು ಶೇರ್ ಮಾಡ್ತಾ ಇದ್ದೇವೆ. ಅದರ ಮುಖಾಂತರ ಅವರಿಗೆ ರಿಜಿಸ್ಟರ್ ಮಾಡಬಹುದು. ಅವರ ಹೆಸರು, ಡೇಟ್, ಅವರ ಹೆಸರು, ಕಾಲೇಜ್, ಮಾರ್ಕ್ಸ್ ಕಾರ್ಡ್, ಅವರದ್ದು ಹಾಬೀಸ್ ಎಲ್ಲರನ್ನು ಇದು ಮಾಡಿದರೆ ಅವರಿಗೆ ಲಿಂಕ್ ಮುಖಾಂತರ ರಿಜಿಸ್ಟರ್ ಮಾಡ್ಬೋದು. ಅವರಿಗೆ ಒಂದು ಒಂದು ವಾರದ ಒಳಗಡೆ ಅವರಿಗೆ ನಮ್ಮ ಟೀಮಿಂದ ಕರೆ ಕರೆಗಳು ಹೋಗ್ತೇವೆ. ಆವಾಗ ಅವರಿಗೆ ಡೇಟ್, ಸ್ಥಳ, ಪ್ಲೇಸ್ ಎಲ್ಲೂ ಕೂಡ ಒಂದು ಫಿಕ್ಸ್ ಮಾಡಿ ನಾವು ಅವರಿಗೆ ಹೇಳ್ತೇವೆ. ಇದಕ್ಕೆ ಈ ಸಮಾಜ ಮತ್ತು ಶೈಕ್ಷಣಿಕ ಉದ್ದೇಶದ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಯು ಟಿ ಖಾದರ್, ನಮ್ಮ ನಾಯಕರಾದ ಶ್ರೀ ಯು ಟಿ ಖಾದರ್ ಅವರು ಸ್ಥಳೀಯ ಶಾಸಕರು ಹಾಗೂ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿರುವಂತಹ ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ. ಅವರು ಕೇವಲ ಬೆಂಬಲವನ್ನಲ್ಲ, ಅವರು ನಮಗೆ ಸಂಪೂರ್ಣವಾಗಿ ಬಲವನ್ನು ನಿಂತು ಇವತ್ತು ನಾವು ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ವಿದ್ಯಾರ್ಥಿ ನಾಯಕಗಳೇ ಆಗ್ಬೇಕಾದ್ರೆ ಸಂಪೂರ್ಣ ಬೆಂಬಲವನ್ನು ಬೆಂಬಲ ಸ್ಪೀಕರ್ ಯು ಟಿ ಖಾದರ್ ಅವರಾಗಿರ್ತಾರೆ. ಅವರು ಕೇವಲ ಸಾಮಾಜಿಕ ಮಾತ್ರ ಅಲ್ಲ, ಅವರು ಯುವಕರನ್ನು ವಿದ್ಯಾಭ್ಯಾಸ ಹಾಗೂ ಭವಿಷ್ಯ ನಿರ್ಮಾಣದಲ್ಲಿ ಅವರ ಸದಾ ಬದ್ಧತೆ ಈ ಕಾರ್ಯಕ್ರಮಕ್ಕೆ ಹಿಂದಿನ ಶಕ್ತಿಯಾಗಿ ಬೆನ್ನೆಲುಬಾಗಿ ನಿಂತು ನಮ್ಮೊಟ್ಟಿಗೆ ನಿಂತು ಇದೊಂದು ಕಾರ್ಯಕ್ರಮ ಆಯೋಜಿಸಬೇಕು. ಇದೊಂದು ಈ ಕಾರ್ಯಕ್ರಮ ಒಂದು ಯೂತ್ ಮಾಡೆಲ್ಗೆ ಒಂದು ಇನ್ಸ್ಪಿರೇಷನ್ ಆಗುವ ಮೂಲಕ ಆಗ್ಬೇಕಂತ ನಮ್ಮಲ್ಲಿ ಸದಾ ಬೆನ್ನೆಲುಬಾಗಿ ನಿಂತು ಈ ಒಂದು ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಕೇವಲ ಅವನೊಂದು ಅಪಘಾತ ಒಂದು ನಮಗೊಂದು ಜೀವನದಲ್ಲಿ ಒಂದು ಪಾಠ ಕಲಿಸುತ್ತೇವೆ. ಏನಂದ್ರೆ ರಾತ್ರಿ ಹೊತ್ತು ಗಾಡಿಯಲ್ಲಿ ಸ್ಪೀಡಾಗಿ ಹೋಗುವುದು ಅಥವಾ ಗೆಳೆಯರು ಫ್ರೆಂಡ್ಶಿಪ್ ಹೊತ್ತಿಗೆ ಅಲ್ಲಿ ಇಲ್ಲಿ ತಿರುಗಾಡಿಕೊಡುವುದು, ಅದೆಲ್ಲ ಒಂದು ಇವತ್ತು ಅವನ ಮರಣ ಒಂದು ನಮಗೆ ದೊಡ್ಡ ಒಂದು ಪಾಠವಾಗಿರುತ್ತದೆ. ಕೆಲವು ದಿನಗಳ ಮುಂಚೆ ಇದೇ ಥರ ನಾವೊಂದು ಪ್ರೆಸ್ ಮೀಟ್ ಮಾಡುವಾಗ ಅವರು ನಮ್ಮ ಇದೇ ಸ್ಥಳದಲ್ಲಿ ಕೂತ್ಕೊಂಡಿದ್ರು. ಆದರೆ ಈಗ ನಮ್ಮನ್ನು ಅವರು ನಮ್ಮೆಲ್ಲರನ್ನು ಈಗ ಕಳ್ಕೊಂಡು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅದೇ ರೀತಿ ಅವರ ಕುಟುಂಬಕ್ಕೆ ಈ ದುಃಖವನ್ನು ಸಹಿಸಲಿಕ್ಕೆ ಆ ದೇವರು.